ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂಗನವಾಡಿ ಮಕ್ಕಳಿಗೆ ಹುಳುಗಳಿರುವಂತಹ ಆಹಾರ ಪದಾರ್ಥವನ್ನ ಸರಬರಾಜು ಮಾಡಲಾಗ್ತಾ ಇದ್ದು, ಇದರ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಶಿಶು ಅಭಿವೃದ್ಧಿ ಇಲಾಖೆಯ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನಲ್ಲಿ ಈ ಘಟನೆ ಕಂಡು ಬಂದಿದೆ. ತಾಲೂಕಿನಾದ್ಯಂತ ಪದೇ ಪದೇ ಈ ಆರೋಪ ಕೇಳಿ ಬರ್ತಾ ಇದೆ. ಹುಳುಗಳಿರುವ ಆಹಾರ ಪದಾರ್ಥಗಳನ್ನ ಗರ್ಭಿಣಿ ಮತ್ತು ಬಾಣಂತಿಯರಿಗೂ ಕೂಡ ವಿತರಣೆಯನ್ನ ಮಾಡಲಾಗ್ತಾ ಇದೆ. ಕಾಮಸಿನ ಕೊಪ್ಪ ಅಂಗನವಾಡಿ ಕಾರ್ಯಕರ್ತೆ ಸೀತವ್ಯ ಇಂದ ವಿತರಣೆ ಮಾಡಲಾಗ್ತಾ ಇದೆ ಅಂತ ಕೂಡ ಕೇಳಿ ಬರ್ತಾ ಇರುವಂತದ್ದು. ಈ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಬಂದಿರೋದೇ ಅದು, ನಾನು ಅದನ್ನೇ ವಿತರಿಸುತ್ತೇನೆ, ಕೇಳಲು ನೀವ್ಯಾರು ಅಂತ ದರ್ಪವನ್ನ ತೋರಿದ ಕಾರ್ಯಕರ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬಳಿಕ ಮಾತಿನ ಚಕಮಕಿ ಕೂಡ ನಡೆದು ಅಂಗನವಾಡಿಗೆ ಬೀಗವನ್ನ ಹಾಕಿ ಪ್ರತಿಭಟನೆ ಸ್ಥಳಕ್ಕೆ ಶಿಶು ಅಭಿವೃದ್ಧಿ ಇಲಾಖೆ ಮೇಲ್ವಿಚಾರಕಿ ಸುಶೀಲಾ ಭಾರತಿ ಭೇಟಿಯನ್ನ ಕೊಟ್ಟಿದ್ದಾರೆ. ಸರ್ಕಾರದಿಂದ ಎಲ್ಲಾ ಕಡೆ ಹೀಗೆ ಬರುತ್ತಿದೆ ಎಂದು ಉಡಾಫೆ ಉತ್ತರವನ್ನ ನೀಡಿ ಅಧಿಕಾರಿಗಳ ಬೇಜವಾಬ್ದಾರಿಗೆ ಸಾರ್ವಜನಿಕರು ಕಿಡಿಯನ್ನ ಕಾರ್ತಿದ್ದಾರೆ. ಈ ರೀತಿಯ ಬೇಜವಾಬ್ದಾರಿತನವನ್ನ ತೋರೋದು ಎಷ್ಟರ ಮಟ್ಟಿಗೆ ಸರಿ? ಸ್ಥಳಕ್ಕೆ ಭೇಟಿ ಕೊಟ್ಟಂತಹ ಅಧಿಕಾರಿ ಏನು ಸಾರ್ವಜನಿಕರು ಪ್ರಶ್ನೆಯನ್ನ ಮಾಡ್ತಾರೆ, ಅದಕ್ಕೆ ಅವರು ಉತ್ತರವನ್ನ ಕೊಡ್ಬೇಕು. ಸರ್ಕಾರದಿಂದ ಬಂದ್ರೂ ಕೂಡ ಏನು ಸರಿಯಾದ ಪ್ರಮಾಣದಲ್ಲಿ ಬರ್ತಾ ಇದೆಯಾ ಅಂತ ಚೆಕ್ ಮಾಡ್ಬೇಕಾಗತ್ತೆ. ಅಂಗನವಾಡಿ ಮಕ್ಕಳಿಗೆ ಹುಳುಗಳಿರುವಂತಹ ಆಹಾರ ಪದಾರ್ಥಗಳನ್ನ ಸರಬರಾಜು ಮಾಡಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಇದರ ವಿರುದ್ಧ ಶಿಶು ಅಭಿವೃದ್ಧಿ ಇಲಾಖೆಯ ವಿರುದ್ಧ ಸಾರ್ವಜನಿಕರು ಆರೋಪವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನಲ್ಲಿ ಈ ಘಟನೆ ನಡೆದಿರುವಂತದ್ದು. ಪದೇ ಪದೇ ಈ ರೀತಿಯ ವಿಚಾರ ಅಂದ್ರೆ ಈ ರೀತಿಯ ಆರೋಪ ತಾಲೂಕಿನಾದ್ಯಂತ ಕೂಡ ಕೇಳಿ ಬರ್ತಾನೆ ಇದೆ. ಹುಳುಗಳಿರುವಂತಹ ಆಹಾರ ಪದಾರ್ಥಗಳನ್ನ ಗರ್ಭಿಣಿ ಮತ್ತು ಬಾಣಂತಿಯರಿಗೂ ಕೂಡ ವಿತರಣೆಯನ್ನ ಮಾಡಲಾಗ್ತಾ ಇದೆಯಂತೆ. ಕಾಮಸಿನಕೊಪ್ಪ ಅಂಗನವಾಡಿ ಕಾರ್ಯಕರ್ತೆ ಸೀತವ್ವ ಇಂದ ಏನು ಪದಾರ್ಥಗಳಿರುತ್ತೆ ಅದನ್ನ ವಿತರಣೆ ಮಾಡಲಾಗ್ತಾ ಇರುವಂತದ್ದು. ಈ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ರೆ ಕೂಡ ಬಂದಿರೋದು ಅದು, ನಾನು ಅದನ್ನೇ ವಿತರಿಸುತ್ತೇನೆ, ಇದನ್ನ ಕೇಳಲಿಕ್ಕೆ ನೀವೆಲ್ಲ ಯಾರು ಅಂತ ಕೂಡ ಒಂದು ದರ್ಪದ ಉತ್ತರವನ್ನ ಕಾರ್ಯಕರ್ತೆ ಕೊಡ್ತಿದ್ದಾರೆ ಅಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಈ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಉಡಾಫೆ ಉತ್ತರ ಕೂಡ ಕೊಡ್ತಾರೆ. ಬಳಿಕ ಮಾತಿನ ಚಕಮಕಿ ಕೂಡ ನಡೆದು ಅಂಗನವಾಡಿಗೆ ಬೀಗವನ್ನ ಜಡಿದು ಪ್ರತಿಭಟನೆಗೂ ಕೂಡ ಮುಂದಾಗಿದ್ದಾರೆ. ಸ್ಥಳಕ್ಕೆ ಶಿಶು ಅಭಿವೃದ್ಧಿ ಇಲಾಖೆ ಮೇಲ್ವಿಚಾರಕಿ ಸುಶೀಲಾ ಭಾರತಿ ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ. ಪರಿಶೀಲನೆಯನ್ನ ನಡೆಸುವಂತಹ ಮೇಲ್ವಿಚಾರಕಿ ಕೂಡ ಒಂದು ರೀತಿಯಾಗಿ ಉಡಾಫೆ ಉತ್ತರವನ್ನ ಕೂಡ ಕೊಡ್ತಾರಂತೆ. ಎಲ್ಲಾ ಕಡೆ ಇದೇ ರೀತಿ ಬರ್ತಾ ಇರೋದು, ಅದನ್ನ ನಾವು ಕೊಡ್ತಾ ಇದ್ದೀವಿ ಅಂತ ಅಂದ್ರೆ ಯಾವ ರೀತಿ ಉಳುಕು ಹುಳ ಇರುವಂತಹ ಪದಾರ್ಥಗಳು ಬಂದ್ರೆ ಅದನ್ನ ಕೊಟ್ಬಿಡ್ತಾರಾ? ಇವ್ರ ಮನೆಗೆ ಅದನ್ನ ತಗೊಂಡೋಗ್ ತಿಂತಾರ ಇವ್ರು? ಇವ್ರ ಮಕ್ಳಿಗೆ ಅದನ್ನ ಕೊಡ್ತಾರಾ ಇವ್ರು? ಇಲ್ಲ ತಾನೆ. ಅದೇಗೆ ಅವರು ಪರಿಶೀಲನೆಯನ್ನ ಮಾಡದೆ ಬಾಣಂತಿಯರಿಗಿರ್ಬೋದು ಅಥವಾ ಗರ್ಭಿಣಿಯರಿಗಿರ್ಬೋದು ಕೊಡ್ತಾರೆ? ಅದು ಅಂಗನವಾಡಿಯಿಂದ ಎಷ್ಟೋ ಮಕ್ಕಳಿಗೆ ಅದು ಉಪಯೋಗ ಆಗುವಂತಹ ಜಾಗ, ಉಪಯೋಗ ಆಗಬೇಕು. ಉಪಯೋಗ ಆಗದೆ ಬಂದಿದ್ದೇ ಇದು, ನಾವ್ ಅದನ್ನೇ ಕೊಡ್ತೀವಿ ಅಂದ್ರೆ ಏನಾದ್ರೂ ಅದನ್ನ ತಿಂದು ಮಕ್ಕಳಿಗೆ ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ ತಗೊಳ್ತಾರೆ? ಕಾರ್ಯಕರ್ತೆ ತಗೊಳ್ತಾರಾ, ಇಲ್ಲ ಮೇಲ್ವಿಚಾರಕಿ ತಗೊಳ್ತಾರಾ? ಅದನ್ನ ಅವರು ಫಸ್ಟ್ ಆಫ್ ಆಲ್ ಇರೋದೇನಕ್ಕೆ? ಆ ಕೆಲಸ ಮಾಡ್ಲಿಕ್ಕೆ ತಾನೇ ಇರೋದು. ಅದನ್ನ ಅದ್ರಲ್ಲೂ ಕೂಡ ವಿಚಾರ ಗೊತ್ತಿದ್ದು ಈ ರೀತಿಯಾಗಿ ಹುಳುಗಳಿದೆ ಆಹಾರದಲ್ಲಿ ಅಂತ ಗೊತ್ತಿದ್ರು ಕೂಡ ಅದನ್ನೇ ಪದೇ ಪದೇ ಅಂದ್ರೆ ತಿಂಗಳಿಗೊಂದ್ಸಲಿ ಅದನ್ನೇ ಕೊಡ್ತಿದಾರಂತೆ. ಅದೆಷ್ಟು ಮಟ್ಟಿಗೆ ಸರಿ? ಅದನ್ನ ಆ ರೀತಿಯ ಹುಳುಗಳಿರುವಂತಹ ಆಹಾರವನ್ನ ಬಂದ್ರೆ ಅದನ್ನ ಸರ್ಕಾರಕ್ಕೆ ಮುಟ್ಟಿಸುವಂತ ಕೆಲಸ ಮಾಡ್ಬೇಕು. ಈ ರೀತಿ ಆಹಾರ ಪದಾರ್ಥಗಳು ಬರ್ತಾ ಇದೆ ಅಥವಾ ಜಿಲ್ಲಾಧಿಕಾರಿ ಗಮನಕ್ಕೆ ತರಬೇಕು, ಈ ರೀತಿ ಬರ್ತಾ ಇದೆ ಸರ್, ನಾವ್ ಹೇಗ್ ಕೊಡೋದು ಮಕ್ಳಿಗೆ? ಇದ್ರಿಂದ ಏನಾದ್ರೂ ಅದನ್ನ ತಿಂದು ಮಕ್ಳಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ, ಬಾಣಂತಿಯರಿಗೆ ಏನಾದ್ರೂ ಆದ್ರೆ, ಗರ್ಭಿಣಿಯರಿಗೆ ಏನಾದ್ರೂ ಆದ್ರೆ ಯಾರ್ ಜವಾಬ್ದಾರಿ ಅಂತ ಇದನ್ನ ಆಕ್ಚುಲಿ ಇವ್ರು ಕ್ವಶನ್ ಮಾಡ್ಬೇಕು. ಬಂದಿದ್ದೆ ಅದು, ನಾವ್ ಅದನ್ನೇ ಕೊಡ್ತೀವಿ, ಅದನ್ನ ಕೇಳಕ್ ನೀವ್ಯಾರು ಅಂತ ಉಡಾಫೆ ಉತ್ತರ ಕೊಡುವಂತಹ ಜವಾಬ್ದಾರಿ ಯಾರಿಗೂ ಇಲ್ಲ, ಯಾರಿಗೂ ರೈಟ್ಸ್ ಇಲ್ಲ. ಸೊ ಏನು ಅಲ್ಲಿ ಮೇಲ್ವಿಚಾರಕ್ಕೆ, ಓಕೆ, ಇದು ಕಾರ್ಯಕರ್ತ ಮಾತು ಒಂದ್ ಕಡೆ ಆದ್ರೆ ಅಲ್ಲಿ ಬಂದಂತಹ ಮೇಲ್ವಿಚಾರಕ್ಕೆ ಕೂಡ ಅದೇ ರೀತಿ ಉಡಾಫೆ ಉತ್ತರವನ್ನ ಕೊಟ್ರಂತೆ. ಇದೇ ಬರ್ತಾ ಇರೋದು ಇಲ್ಲಿ ಅಂತಲ್ಲ, ಎಲ್ಲಾ ಕಡೆ ಕೂಡ ಅದೇ ಬರ್ತಾ ಇದೆ, ಸೊ ನಾ ಅದನ್ನೇ ಕೊಡ್ತಾ ಇದ್ದೀನಿ ಅಂತ ಕೂಡ ಹೇಳ್ತಿದ್ದಾರೆ. ಉಡಾಫೆ ಉತ್ತರವನ್ನ ನೋಡೋಣ ಏನಾಗುತ್ತೆ.
ಸ್ವಲ್ಪ ಬೋರ್ಡ್ ಸರ್, ಸರಿ ಬೋರ್ಡ್. ನಾನು ಇಂಟ್ರೆಸ್ಟ್ TV9ದಾಗ ಹೆಂಗೆ ಕ್ರೈಮ್ ಸುದ್ದಿ ಮಾಡ್ತಾರೆ ಗೊತ್ತು ನೋಡಿದ್ರಿ? ಜನ ಬರೋದು ಆಟ ಆಡೋದು ಹೋಗೋದು ಮಾಡ್ತಾರೆ.
ಹ್ಞೂ ಸರ್.
ಸರ್, ಸ್ವಲ್ಪ ಬೋರ್ಡ್ ಸರ್, ಸರಿ ಬೋರ್ಡ್.
ಇನ್ನು ಮಕ್ಕಳಿಗೆ ಹುಳುಗಳಿರುವಂತಹ ಆಹಾರ ಪದಾರ್ಥಗಳನ್ನ ನೀಡಲಾಗ್ತಾ ಇದೆ ಅಂಗನವಾಡಿ ಕೇಂದ್ರದಲ್ಲಿ ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಒಂದು ಗ್ರಾಮದಲ್ಲಿ ಈ ರೀತಿಯ ಬೆಳವಣಿಗೆ ಅಂದ್ರೆ ಇದು ಈಗಂತಲ್ಲ, ಪದೇ ಪದೇ ಕೂಡ ಕೇಳಿ ಬರ್ತಾ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ಈ ಕುರಿತು ಇನ್ನಷ್ಟು ಮಾಹಿತಿಗಳನ್ನ ನೀಡಲು ನಮ್ಮ ಪ್ರತಿನಿಧಿ ಶಶಿಕಾಂತ್ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ಶಶಿಕಾಂತ್, ಎಷ್ಟು ದಿನಗಳಿಂದ ಈ ರೀತಿಯ ಆಹಾರವನ್ನ ಸರಬರಾಜು ಮಾಡಲಾಗ್ತಾ ಇದೆ?
ಇದು ಖಾನಾಪುರ ತಾಲೂಕಿನ ಕಾಮಸಿಂಕೊಪ್ಪ ಗ್ರಾಮ. ಇಲ್ಲಿ ಕಳಪೆ ಮಟ್ಟದ ಆಹಾರ ಪೂರೈಕೆ ಅಂಗನವಾಡಿಗೆ ಸಪ್ಲೈ ಮಾಡ್ತಿದ್ದಾರೆ ಶಿಶು ಅಭಿವೃದ್ಧಿ ಇಲಾಖೆಯವರು ಅಂತ ಒಂದು ಆರೋಪ ಬಂದ್ ಕೇಳಿ ಬಂತು ನಮ್ಗೆ. ಕಳೆದ ಹಲವಾರು ದಿನಗಳಿಂದ ನಾವು ಈ ಅಂಗನವಾಡಿ ಇಲಾಖೆಗಳಿಗೆ ಸಂಬಂಧಪಟ್ಟಂಗ ಬಹಳಷ್ಟು ನ್ಯೂಸ್ಗಳನ್ನು ಹಾಕಿದೇವಿ. ಆದ್ರೂ ಕೂಡ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದೆ ಪದೇ ಪದೇ ಇಂಥ ಒಂದು ಕೃತ್ಯ ಎಸಗುತ್ತಿರುವಂತದ್ದು ದುರಾದೃಷ್ಟಕರ ಅಂತ ನಾವು ಹೇಳ್ಬೋದು.
ಇನ್ನು ನೆಕ್ಸ್ಟ್ ಜಿಲ್ಲಾಧಿಕಾರಿ ಅಥವಾ ಮೇಲಿನ ಅಧಿಕಾರಿಗಳಿಗೆ ಈ ರೀತಿಯ ಏನು ಕಂಪ್ಲೇಂಟ್ ಮಾಡಿಲ್ವಾ?
ಕಂಪ್ಲೇಂಟ್ ಕೊಟ್ಟಿದ್ದೇವೆ. ನಾವು ಹಿಂದೆ ಕಳೆದ ಸಲ ಒಂದ್ಸತಿ ಅಲ್ಲೇ ಕುಟಿನೂ ನಗರ ಅಂತ ಒಂದು ಹಳ್ಳಿಯಲ್ಲಿ ಈ ತರ ಒಂದು ಸಮಸ್ಯೆ ಆಗಿತ್ತು, ಹುಳ ಬಿದ್ದಿತ್ತು. ನಮ್ಮ EDENS NEWS ಅಲ್ಲೇ ಅದನ್ನ ಪ್ರಸಾರ ಮಾಡಿದ್ವಿ ನಾವು. ಆ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಇದನ್ನ ಕಂಪ್ಲೇಂಟ್ ಕೂಡ ಮಾಡಿದ್ವಿ. ಅವಾಗ ಇನ್ ಮುಂದೆ ಹಂಗ ಆಗ್ದಂಗ ನಾವು ನೋಡ್ಕೊಳ್ತೀವಿ ಅಂತ ಎಲ್ಲ ಹೇಳಿದ್ರು. ಮತ್ತು ಪದೇ ಪದೇ ಅದೇ ರೀತಿ ಆಗ್ತಾ ಇರುತ್ತೆ.
ಈಗ ಸಾರ್ವಜನಿಕರು ಕೂಡ ಪ್ರತಿಭಟನೆಯನ್ನ ಕೂಡ ಮಾಡ್ತಿದ್ದಾರೆ, ಅಂಗನವಾಡಿಗೆ ಬೀಗ ಕೂಡ ಹಾಕ್ತಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಏನ್ ಹೇಳ್ತಾರೆ ಅಲ್ಲಿನ ಸಾರ್ವಜನಿಕರು ಅಂತ?
ಹೌದು, ಸಾರ್ವಜನಿಕರು ಪ್ರತಿಭಟನೆ ಮಾಡೋ ಒಂದು ಕೃತ್ಯಕ್ಕೆ ಹೋದಾಗನೇ ನಮ್ಮ ಗಮನಕ್ಕೆ ಬರುವಂತ ಒಂದು ಕೆಲಸ ಆಗಿದೆ. ಈಗ ಅಧಿಕಾರಿಗಳು ಸರಿಯಾಗಿ ಸಾರ್ವಜನಿಕ ಸ್ಪಂದಿಸದೇ ಇದ್ದಾಗ ನಮ್ಮ NEWS ಮೊರೆ ಹೋಗಿದ್ದು ಸಾರ್ವಜನಿಕರು ರಚನಾ ಅವರಿಗೆ.
ಇನ್ನು ಅಲ್ಲಿರುವಂತಹ ಕಾರ್ಯಕರ್ತೆ ಆಗ್ಬೋದು ಅಥವಾ ಮೇಲ್ವಿಚಾರಕ್ಕೆ ಅವರೆಲ್ಲರೂ ಕೂಡ ನಮಗ್ ಬಂದಿರೋದೇ ಇದು, ನಾವ್ ಇದನ್ನೇ ಕೊಡ್ತೀವಿ, ನೀವ್ಯಾರು ಕೇಳಕ್ಕೆ ಅಂತ ಕೂಡ ಒಂದ್ ರೀತಿಯಾಗಿ ದರ್ಪವನ್ನ ಮೆರಿತಿದ್ದಾರೆ, ಉಡಾಫೆ ಉತ್ತರವನ್ನ ಕೂಡ ಕೊಟ್ಟಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಏನ್ ಹೇಳ್ತಾರೆ ಅವ್ರು? ಅವ್ರನ್ನೇನಾದ್ರೂ ಮಾತನಾಡಿಸುವಂತಹ ಪ್ರಯತ್ನ ಮಾಡಿದ್ರ?
ಇಲ್ಲ, ಅಂಗನವಾಡಿ ಕಾರ್ಯಕರ್ತೆಯರು ನಮಗೆ ಸಿಗ್ಲಿಲ್ಲ. ಆದ್ರೆ ನಾವು CDPO ಅಂದ್ರೆ ಶಿಶು ಅಭಿವೃದ್ಧಿ ಯೋಜನಾ ಇಲಾಖೆಗೆ ಹೋದಾಗ ಅವರು ಸೂಪರ್ವೈಸರ್ ಒಬ್ರು ಸುಶೀಲಾ ಭಾರತಿ ಅಂತ ಸಿಕ್ಕರು. ಅವರು ಕೂಡ ಆ ಸ್ಥಳಕ್ಕೆ ಹೋಗಿದ್ರಂತ ಆ ಸಂದರ್ಭದಾಗ. ಅವ್ರಿಗೆ ನಾವು ಕೇಳಿದಾಗ, ಇಲ್ಲ ಸರ್, ಅದು ಸ್ವಲ್ಪ ಏನೋ ಸಣ್ಣ ಪುಟ್ಟ ಸಮಸ್ಯೆ ಆಗಿದೆ, ಅದನ್ನ ಹೈಲೈಟ್ ಮಾಡಬೇಡಿ, ನಾವು ಅದನ್ನ ಸರಿಪಡಿಸುವಂತ ಕೆಲಸ ಮಾಡ್ತೇವೆ ಅಂತ ಹೇಳಿದ್ರು. ಇಲ್ಲ, ನಾನು ಅಲ್ಲಿ ಸ್ಥಳಕ್ಕೆ ಹೋಗಿ ಅದೇನ್ ಸಮಸ್ಯೆ ಐತಿ ನಾನು ನೋಡ್ಕೊಂಡು ಆ ನಂತರ ನಿಮ್ ಜೊತೆ ಮಾತಾಡ್ತೀನಿ ಅಂತ ಹೇಳಿ ನಾನು ಹೇಳಿ ಆ ಹಳ್ಳಿಗೆ ಹೋದೆ.
ಧನ್ಯವಾದ ಶಶಿಕಾಂತ್ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಏನು ಹುಳುಗಳಿರುವಂತಹ ಆಹಾರ ಪದಾರ್ಥಗಳನ್ನ ಸರಬರಾಜು ಮಾಡಲಾಗ್ತಾ ಇದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಇಷ್ಟೊತ್ತು ಹೇಳಿದ್ರು, ಏನು ಮೇಲ್ವಿಚಾರಕ್ಕೆ ಇರ್ಬೋದು, ಅವರನ್ನ ನಾವು ಭೇಟಿ ಮಾಡಿದಂತಹ ಸಂದರ್ಭದಲ್ಲಿ ಏನೋ ಸಣ್ಣ ಪುಟ್ಟ ಸಮಸ್ಯೆಗಳಾಗಿದೆ, ಅದನ್ನ ನಾವು ಸರಿಪಡಿಸ್ತೀವಿ ಅಂತ ಕೂಡ. ಆದ್ರೆ ಸಣ್ಣ ಹುಳುಗಳಿರುವಂತಹ ಆಹಾರ ಗೊತ್ತಿದ್ದು ಕೂಡ ಪದೇ ಪದೇ ಕೊಡ್ತಿದ್ದಾರೆ ಅಂತ ಅಂದ್ರೆ ಅದು ಸರಿಪಡಿಸೋದು ಅವಾಗ ಅದು ಸಣ್ಣ ಪುಟ್ಟ ವಿಚಾರನ. ಯಾರಿಗಾದ್ರೂ ಹೆಚ್ಚು ಕಮ್ಮಿ ಆಗುವ ಮುನ್ನ ಎಲ್ಲಾ ರೀತಿಯ ಒಂದು ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಬೇಕು. ಆದ್ರೆ ಅವರು ಗೊತ್ತಿದ್ದು ಕೂಡ ಇದೇ ರೀತಿಯ ಕೆಲಸವನ್ನ ಮಾಡ್ತಿದ್ದಾರೆ ಅಂತಂದ್ರೆ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ಹುಳುಗಳಿರುವಂತಹ ಆಹಾರ ಪದಾರ್ಥಗಳದು ಎಷ್ಟು ಚೆನ್ನಾಗ್ ಗೊತ್ತಾಗ್ತಾ ಇದೆ, ಎಷ್ಟು ಚೆನ್ನಾಗ್ ಅಲ್ಲಿ ಹುಳುಗಳಿದೆ. ಇದೇ ಪದಾರ್ಥಗಳನ್ನ ಅವರು ಮಕ್ಕಳಿಗೆ ಕೊಟ್ರೆ ಮಕ್ಕಳ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಅದನ್ನ ಸೇವಿಸಿದ್ರೆ ಗರ್ಭಿಣಿಯರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಬಾಣಂತಿಯರಿಗೂ ಕೂಡ ಎಲ್ಲರಿಗೂ ಕೂಡ ಅದನ್ನೇ ಪೂರೈಸಲಾಗ್ತಾ ಇದೆ ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಎಷ್ಟರ ಮಟ್ಟಿಗೆ ಇದು ಸರಿ? ಇದಕ್ಕೆ ಒಂದು ಕಟ್ಟುನಿಟ್ಟಿನ ಕ್ರಮಗಳನ್ನ ಸಂಬಂಧಪಟ್ಟ ಅಧಿಕಾರಿಗಳು, ಮೇಲಧಿಕಾರಿಗಳು ತೆಗೆದುಕೊಳ್ಬೇಕು. ಆದ್ರೆ ಮೇಲಧಿಕಾರಿಗಳೇ ದರ್ಪವನ್ನ ತೋರಿದ್ರೆ, ಬೇಜವಾಬ್ದಾರಿತನವನ್ನ ತೋರಿದ್ರೆ, ಉಡಾಫೆ ಉತ್ತರವನ್ನ ಕೊಟ್ರೆ ಯಾರು ಕೇಳ್ತಾರೆ? ಅದಕ್ಕೆ ಸಾರ್ವಜನಿಕರು ಕೂಡ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಯಾಕೆಂದ್ರೆ ತಮ್ಮ ಮಕ್ಕಳ ಭವಿಷ್ಯದ ಪ್ರಶ್ನೆ ತನ್ನ ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮವನ್ನ ಬೀರುತ್ತೆ ಅಂತ ಅಂಗನವಾಡಿಗೆ ಬೀಗವನ್ನ ಜಡಿದವರು ಒಂದು ಪ್ರತಿಭಟನೆಗೆ ಕೂಡ ಮುಂದಾಗಿದ್ದಾರೆ, ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಆದ್ರೂ ಕೂಡ ಇವ್ರು ಯಾರು ಕೂಡ ಅದಕ್ಕೆ ತಲೆಗೆನ್ನ ಕೆಡಿಸ್ಕೊಳ್ತಾ ಇಲ್ಲ. ಮಕ್ಕಳಿಗೆ ಹುಳುಗಳಿರುವಂತಹ ಆಹಾರ ಪದಾರ್ಥಗಳನ್ನ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಯಾಕೆ ಅಂತಂದ್ರೆ ಆ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಆ ತರ ಹುಳುಗಳಿರುವ ಆಹಾರ ಪದಾರ್ಥಗಳನ್ನ ಯಾ ಕಾರ್ಯಕರ್ತ ಇದ್ದಾರೆ, ಆ ಮೇಲ್ವಿಚಾರಕಿ ಯಾರಿದ್ದಾರೆ, ಅವ್ರು ತಿಂತಾರಾ? ಅವ್ರ ಮನೆಗ್ ತಗೊಂಡೋಗಿ ಅಂದ್ರೆ ಅವ್ರ ಮಕ್ಳಿಗೆ ಕೊಡ್ತಾರಾ? ಇಲ್ಲ ಅಲ್ವಾ? ಸೊ ಬೇರೆಯವರ ಮಕ್ಕಳಿಗೆ ಯಾವ ರೀತಿಯಾಗಿ ಕೊಡ್ತಿದ್ದಾರೆ ಅವರು? ನೀವು ಕೊಡ್ಲೇಬೇಡಿ. ಒಳ್ಳೆ ರೀತಿಯ ಆಹಾರ ಪದಾರ್ಥಗಳಿಲ್ಲ ಅಂದ್ರೆ ಕೊಡೋದೇ ಬೇಡ. ಬೇಕಾದ್ರೆ ಹೇಳಿ ಈ ರೀತಿಯಾಗಿದೆ, ಸೊ ಸರ್ಕಾರದಿಂದ ಈ ರೀತಿ ಬಂದಿದೆ ಅಂತ, ಕೊಡೋದೇ ಬೇಡ.
ನಾನು ಇಂಟ್ರೆಸ್ಟ್ TV9ದಾಗ ಹೆಂಗೆ ಕ್ರೈಮ್ ಸುದ್ದಿ ಮಾಡ್ತಾರೆ ಗೊತ್ತು ನೋಡಿದ್ರಿ? ಜನ ಬರೋದು ಆ ಕಡೆ ಹೋಗೋದು ನೋಡ್ತಾರೆ.
ಹ್ಞೂ ಸರ್.
ಸರ್ ಸ್ವಲ್ಪ ಬೋರ್ಡ್ ಸರ್, ಸರಿ ಬೋರ್ಡ್.
ಇನ್ನು ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ಸುಖಸಾರೆ ಅಂದ್ರೆ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇನ್ನು ಯಾವ ರೀತಿಯಾಗಿ ಎಷ್ಟು ದಿನಗಳಿಂದ ಈ ರೀತಿಯ ಆಹಾರವನ್ನ ಪೂರೈಕೆ ಮಾಡಲಾಗ್ತಾ ಇದೆ ಅಂತ? ಹಲೋ,
ನಮಸ್ತೆ.
ನಮಸ್ತೆ ಸರ್, ನನ್ನ ಧ್ವನಿ
ಹಾ, ಕೇಳ್ತೀನಿ ಮೇಡಮ್.
ಎಷ್ಟು ದಿನಗಳಿಂದ ಈ ರೀತಿಯ ಆಹಾರವನ್ನ ಪೂರೈಕೆ ಮಾಡಲಾಗ್ತಿದೆ ಅಂತ?
ಇಲ್ಲ ಇಲ್ಲ ಇಲ್ಲ, ಯಾವಾಗೂ ಎಲ್ಲ ಯಾವುದು ಒಳ್ಳೇದ ಆಹಾರ ನೀಡಿದೆ. ಅದೇನಾಗಿದೆ, ಅವ್ರ ಮನೆಯಿಂದ ಏನೋ ಬೇರೆ ಒಂದು ಬ್ಯಾಗದಲ್ಲಿ ತಂದು ಇದನ್ನ ಮಾಡಿದ್ದಾರೆ ಮೇಡಮ್. ಅದ್ಯಾವುದು ಆ ಥರ ಯಾವುದು ನೀಡಿಲ್ಲ ಮೇಡಮ್ ಯಾರಿಗೂ.
ಇದು ಅಂದ್ರೆ ಅಲ್ಲಿ ನಮಗ್ ಸಿಕ್ಕಿರುವಂತ
ಒಳ್ಳೆ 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 ಕ್ವಾಲಿಟಿ ನೀಡಿದೆ ಮೇಡಮ್. ಆ ಥರ ಯಾರಿಗೂ ಕೊಟ್ಟಿಲ್ಲ ಮೇಡಮ್. ಅವ್ರು ಯಾರೋ ಮನೆಯಿಂದ ಬೇರೆ ಒಂದು ಬ್ಯಾಗ್ ತಂದಿದ್ದು ಏನೋ ತೋರಿಸ್ತಾ ಇದ್ರು.
ಹಾ,
ಅದು ಬೇರೆ, ಅದು ಅದೇನು ಅಂತ ಇದಲ್ಲ, ನಮ್ದಿದಲ್ಲ ಮೇಡಮ್. ಅದು ನಿನ್ನೆ ನಾನು ಹೋಗಿ
ಅಂದ್ರೆ ಅದು ಅಂಗನವಾಡಿಯಿಂದ ಕೊಟ್ಟಿರೋದಲ್ವಾ?
ಅಲ್ಲ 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 ಮೇಡಮ್, ನಾನು ನಿನ್ನೆ ಹೋಗಿ ನೋಡಿದ್ದೆ, ನಾನೇ ಸ್ವಂತ ಹೋಗಿದ್ದೆ.
ಹ್ಮ್.
ಅದು ನಮ್ದಲ್ಲ ಮೇಡಮ್, ಅದು ಯಾವುದೋ ಒಂದು ಪ್ರೈವೇಟ್ ಬ್ಯಾಗ್ದಲ್ಲಿ ತಂದು ಅವ್ರು ಏನೋ ತೋರಿಸ್ತಾ ಇದ್ರು. ಅವರಿಗೆ ಆಮೇಲೆ ಕನ್ವಿನ್ಸ್ ಆಯ್ತು ಮೇಡಮ್ ಅವ್ರಿಗೆ.
ಅಲ್ಲ, ಯಾಕೆ ಸರ್ ಆತರ ತಂದು ತೋರಿಸ್ತಿದಾರೆ?
ಅದೇನೋ ಅದು ಹೆಲ್ಪರ್ದು ಅವ್ರದ್ದು ವರ್ಕರ್ ಏನೋ ಸ್ವಲ್ಪ ಏನೋ ಜಗಳ ಇತ್ತು ಅಂತ ಕಾಣ್ತದೆ ಮೇಡಮ್.
ಹಾ,
ಪರ್ಸನಲ್ ಇದು ಮೇಡಮ್, ಅದು ಅದು ಅದೇನಿಲ್ಲ. ನೀನು ಹೋದ್ಮೇಲೆ ಯಾವ್ದು ಇಲ್ಲ ಮೇಡಮ್, ಆ ಥರ ಯಾವುದು ಕೊಟ್ಟಿಲ್ಲ, ಯಾವ್ದು ಇರಲಿಲ್ಲ ಮೇಡಮ್. ಎಲ್ಲ ಒಳ್ಳೆ ಕ್ವಾಲಿಟಿನೇ ಕೊಟ್ಟಿಲ್ಲ ಮೇಡಮ್ ಅವ್ರು.
ಮತ್ತೆ ಕೇಳಿದ್ರೆ ಸರ್ಕಾರದಿಂದ ಬಂದಿರೋದೇ ಇದು, ನಾನು ಇದನ್ನೇ ಕೊಡ್ತೀನಿ ಅಂತ ಹೇಳ್ತಾರಂತೆ.
ಇಲ್ಲ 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 ಮೇಡಮ್,
ಅಲ್ಲ ಸರ್, ಇದು ಪರ್ಸನಲ್ಗುನು ಅದು ಮಕ್ಳ ಮೇಲೆ ಪರಿಣಾಮ ಬೀರಲ್ವಾ?
ಸರ್ಕಾರದಿಂದ ಒಳ್ಳೆ ಇಲ್ಲ, ಒಳ್ಳೆ ಕ್ವಾಲಿಟಿ ಮಾಲ ಒಳ್ಳೆ ಕ್ವಾಲಿಟಿನ ಕಳಿಸಿದ್ರು ಮೇಡಮ್ ಅವರು.
ಅಲ್ಲ, ಈ ರೀತಿ ಪರ್ಸನಲ್ ಆಗಿ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಇದು ಮಕ್ಕಳ ಮೇಲೆ ಎಷ್ಟು ಪರಿಣಾಮ ಬೀಳುತ್ತೆ ಅಂತ.
ಇಲ್ಲ ಇಲ್ಲ ಇಲ್ಲ, ಯಾವುದೂ ಅದಕ್ಕಿಲ್ಲ ಅವ್ರಿಗೆ. ಅದೇನು ಆ ಥರ ಯಾವುದೂ ಇಲ್ಲ ಮೇಡಮ್. ಒಳ್ಳೆ ಕ್ವಾಲಿಟಿನೇ ಕೊಟ್ಟಿದ್ದೀವಿ ಮೇಡಮ್ ಎಲ್ಲರಿಗೂ. ಯಾರೋ ಒಬ್ರು ಇದನ್ನ ಬೇರೆ ತಂದಿದ್ರು ಮೇಡಮ್, ಅದು ಅಲ್ಲ ನಮ್ದು, ಬೇರೆ ಒಂದು ಅವ್ರ ಕೈ ಚೀಲದಲ್ಲಿ ಹಿಡ್ಕೊಂಡು ಏನೋ ತಂದಿದ್ರು ಮೇಡಮ್. ಅದು ನಮ್ದು ಅಲ್ಲೇ ಅಲ್ಲ.
ಅಲ್ಲ ಸರ್, ಇವಾಗ ಅವ್ರು ಏನು ನೀವ್ ಅಂದ್ರಲ್ಲ, ಇವಾಗ ಅವ್ರದ್ದೇನೋ ಪರ್ಸನಲ್ ಇದೆ, ಪರ್ಸನಲ್ ಕಾರಣಕ್ಕೆ ಈ ತರ ಮಾಡ್ತಿದ್ದಾರೆ ಅಂತ.
ಅಲ್ಲ ಅಲ್ಲ, ಅವ್ರು ಏನೋ ಅಂತಿದ್ರು, ನಾನು ಹೇಳಿದೆ ಅವ್ರದ್ದು ಏನು ಇರ್ಲಿಕ್ಕೆ ಅಂಗನವಾಡಿ ಹೊರಗೆ ಮಾಡ್ಕೋರಿ, ನಮ್ಮದೆಲ್ಲ ಇದು ಮಾಡ್ಬೇಕು.
ಹಾ,
ಮತ್ತೆ ಊರಿಗೆಲ್ಲ ಒಳ್ಳೆ ಕ್ವಾಲಿಟಿ ಐತಿ ಮೇಡಮ್, ಅದೇನು ಇರ್ಲಿಲ್ಲ. ಅದೇನೋ ಒಂದು ಪ್ರೈವೇಟ್ ಕೈ ಚೀಲದಲ್ಲಿ ಏನೋ ಸ್ವಲ್ಪ ತಂದಿದ್ರು ಅಂತ ತೋರಿಸ್ತಾ ಇದ್ರು.
ಅದು ಎಷ್ಟು ಪರಿಣಾಮ ಬೀರುತ್ತೆ ಸರ್?
ನಮ್ದು
ಈಗ ನಿಮ್ಮ ಇರ್ಬೋದು, ಅಧಿಕಾರಿಗಳಿರ್ಬೋದು, ಪ್ರತಿಯೊಬ್ಬರ ಮೇಲೂ ಇದು ಎಷ್ಟು ಕೆಟ್ಟ ಪರಿಣಾಮ ಬೀಳುತ್ತೆ ಹೇಳಿ?
ಇಲ್ಲ ಮೇಡಮ್, ಯಾವುದು ಆ ಥರ ಯಾವುದು ಒಳ್ಳೆ ಕ್ವಾಲಿಟಿನೇ ಕೊಟ್ಟಿಲ್ಲ, ಯಾವುದು ಇದನ್ನ ಮಾಡಿ ಗುಡ್ ಕ್ವಾಲಿಟಿನೇ ಕೊಟ್ಟಿಲ್ಲ ಮೇಡಮ್. ಅದು ಯಾವುದು ಇಲ್ಲ. ಅದು 10-15 ದಿವಸದಿಂದ ಅವರು ಬೇರೆ ಏನೋ ತಂದು ಇದನ್ನ ಮಾಡ್ತಾ ಇದ್ರು. ನೀನು ಹೋದ್ಮೇಲೆ ಅದಕ್ಕೆ ಸರಿ ಆಯ್ತು ಮೇಡಮ್. ಅದಿಲ್ಲ ನಮ್ಮದಲ್ಲ ಮೇಡಮ್.
ಓಕೆ ಸರ್, ಆಯ್ತು. ನಮ್ಮ ಪ್ರತಿನಿಧಿಗಳು ಮಾಡ್ತಿರ್ತಾರೆ. ಇದೇನಾದ್ರೂ ಕನ್ಫರ್ಮ್ ಆಯ್ತು ಅಂದ್ರೆ ಮತ್ತೊಮ್ಮೆ ನಾವು ಸಂಪರ್ಕ ಮಾಡ್ತೀವಿ.
ಮೇಡಮ್ ದಯವಿಟ್ಟು ದಯವಿಟ್ಟು ನಿಮ್ಮದು ಅಲ್ಲ, ನಿಮ್ಮದು ಸಹಕಾರ ಬೇಡ ಮೇಡಮ್, ಒಳ್ಳೆ ಕ್ವಾಲಿಟಿನೇ ಕೊಡ್ತಾ ಇದ್ದಾರೆ ಮೇಡಮ್.
ಓಕೆ ಸರ್, ಇಷ್ಟೊತ್ತು
ನಾವು ಯಾಕಂದ್ರೆ ಒಳ್ಳೆ ಕ್ವಾಲಿಟಿನೇ ಇದನ್ನ ಮಾಡುವಾಗ ಯಾವುದು ಕೈ ಚೀಲದಲ್ಲಿ ಇಟ್ಕೊಂಡು ನಿಂತು ತೋರಿಸ್ತಾ ಇತ್ತು ಮೇಡಮ್. ಅದು ಅಲ್ಲ ರೀ ಮೇಡಮ್, ನಮ್ಮದಲ್ಲ ರೀ.
ಓಕೆ ಸರ್, ನಾವು ಅದನ್ನು ಕೂಡ ಪರೀಕ್ಷೆ ಮಾಡಕ್ ಹೇಳ್ತೀವಿ. ನಮಗ್ ಬೇಕಾಗಿರೋದು ಅಲ್ಟಿಮೇಟ್ ಆಗಿ ಒಳ್ಳೆ ಆಹಾರ ಪೂರೈಕೆ ಆಗ್ಬೇಕು. ಯಾಕೆಂದ್ರೆ ಹುಳುಗಳಿರುವಂತಹ ಆಹಾರದ ಪೂರೈಕೆ ಮಾಡಬಾರ್ದು.
ಹಾಗೆ ಆಗ್ತಾ ಇದೆ. ಇಲ್ಲ ಮೇಡಮ್, ಏನು ಹೌದ್ರಿ ಮೇಡಮ್, ಒಳ್ಳೆ ಆಹಾರನೇ ಇದೆ ಮೇಡಮ್. ಅದಿಲ್ಲ ಬೇರೆ ಏನೋ ಅದು ಇದರಿಂದ ತಂದು ಕೊಟ್ಟಿದ್ರೆ ಆ ಥರ ಯಾವುದು ಇದಿಲ್ಲ ಮೇಡಮ್. ಕಳಪೆ ಮಟ್ಟದ ಯಾವುದು ಇಲ್ಲ ರೀ ಮೇಡಮ್.
ಓಕೆ ಓಕೆ ಸರ್, ಆಯ್ತು ಸರ್, ಧನ್ಯವಾದ ಸರ್.
ನಾನು ಇಂಟ್ರೆಸ್ಟ್ TV9ದಾಗ ಹೆಂಗೆ ಕ್ರೈಮ್ ಸುದ್ದಿ ಮಾಡ್ತಾರೆ ಗೊತ್ತು ನೋಡಿದ್ರಿ? ಜನ ಬರೋದು ಆಟ ಆಡೋದು ಹೋಗೋದು ಮಾಡ್ತಾರೆ.
ಹ್ಞೂ ಸರ್.
ಸರ್ ಸ್ವಲ್ಪ ಬೋರ್ಡ್ ಸರ್, ಸರಿ ಬೋರ್ಡ್.
ನಾವು ಕಾಂಚಿಕೊಪ್ಪ ಗ್ರಾಮದ ಸಂಜೀವ್ ಯಡಿಯಪ್ಪ ಚೌಲಿ.
ಹ್ಞೂ
ಈ ಅಂಗನವಾಡಿ ಇದ್ರೊಳಗೆ ರೇಷನ್ ಬಂದಿದ್ದು,
ಹ್ಞೂ
ಅದ್ರೊಳಗೆ ನುಸಿ ಆಗಿದ್ದು ಸರ.
ಹ್ಞೂ
ಆ ನುಸಿಯನ್ನು ಆಗಿದ್ದು ಅದನ್ನು ನೋಡಿ ಕಾಸ ನಾವು ಕೊಡಬೇಡ ಅಂತಂದ್ರು ರೀ ಅಂಗನವಾಡಿ ಟೀಚರ. ಮತ್ತು ಅದನ್ನು ಪದೇ ಪದೇ ಮತ್ತು ಜನರಿಗೆ ಕೊಟ್ಟಿದ್ದಾರೆ ಸರ. ಅದನ್ನ ಕೊಡಬೇಡ ಅಂತಂದ್ರು ಯಾಕೆ ಕೊಟ್ಟಿದ್ದಾರೆ ಅಂತ ಈ ಕಾಸ ನಾವು ಕೀಲಿ ಹಾಕಿದ್ವು ಸರ.
ಹ್ಞೂ
ಅದ್ರ ಬಗ್ಗೆ ಖಾನಾಪುರ ಆಫೀಸರ್ಗಳು ಬಂದ್ರಿ, ಅದ್ರ ಬಗ್ಗೆ ಎಂಕ್ವೈರಿ ತಗೋದ್ಲೆ ಅವರು ಬೇಜವಾಬ್ದಾರಿ ಮಾಡಿ ಹೋಗಿದಾರೆ ಸರ.
ಹ್ಞೂ ರೀ. ಅಂದ್ರೆ ಅಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ಅಧಿಕಾರಿ ಇದರ ಬಗ್ಗೆ ಕೇರ್ ಮಾಡತ್ತಿಲ್ರಿ
ಹಾಂ, ಅಧಿಕಾರಿಗಳು ಕೇರ್ ಮಾಡ್ತಲ್ರಿ ಅವರು. ಇನ್ನೊಮ್ಮೆ ಆಗದಂಗೆ ನೋಡ್ಕೋತ ಅಂತ ಹೇಳಿದಾರೆ.
ಸರ್.
ಇದು ಪದೇ ಪದೇ ಮತ್ತು ಸರ್ ಇದು ಹಾಗೆ ಚಾಲೂ ಐತ್ರಿ ಸರ್ ಅದು.
ಈಗ ಈ ಖಾನಾಪುರ CDPO officer ಅಧಿಕಾರಿಗಳು ಬಂದಿರ, ಅವ್ರು ಈ ತರ ಬಗ್ಗೆ ಏನ್ ಹೇಳಿ ಹೋಗಿದ್ರು?
ಹಾಂ,
ಈ ತರ ಹಿಂಗ ಎಲ್ಲ ಕಸ ಇದನ್ನ ಹುಳ ಆಗಿದ್ದನ್ನು ಕೊಡತ್ತಾರಂದ್ರೆ ಈ ಥರ ಬಗ್ಗೆ ಹೇಳಿದ ಅವ್ರು ಏನಂದ್ರು?
ಅವ್ರು ಅಲ್ಲಿ ತನ ಬರಾದಂತ ಹೇಳ್ತಾರೆ ಸರ್ ಅವ್ರ.
ಅಲ್ಲಿಂದ
ಹಾಂ
ಆ
ಸರ್ಕಾರದಿಂದನೇ ಬರತೈತಿ.
ಹಾಂ, ಮೇಲ್ ಸರ್ಕಾರದಿಂದ ಬರಾತ ಅಂತ ಹೇಳ್ತಾರೆ ಸರ್.
ಬಂದಂಗ ಬಂದಂಗ ಕೊಡವ್ರ ಅಂತಾರೇನ್ರಿ?
ಹಾಂ ಸರ್.
ಹೆಂಗೆ ಹೆಂಗೆ ಮತ್ತು ಸರ್ಕಾರದಿಂದನೇ ಈ ಥರನ ಬರತೈತಿ, ಕಳಪೆ ಕಳಪೆ ಮಟ್ಟದ ಬರತೈತಿ.
ಹಾಂ, ಅವ್ರು ಹೇಳ್ತಾರೆ ಸರ್. ಹಾಂ ಸರ್. ಅವ್ರು ಬೇಜವಾಬ್ದಾರಿ ಅಂದ ಇದು ಇದ್ದಂಗೆ ಆತ ಸರ್.
ಅದು ಕಳಪೆ ಮಟ್ಟದ
ಇದು
ಅಲ್ಲ, ಕಳಪೆ ಮಟ್ಟದ ಬರ ಐತಂದ್ರ ಇವ್ರು ಅದನ್ನ ಗಮನಿಸ್ದಂಗ ಒಟ್ಟು ಮಕ್ಳಿಗೆ ತಿನ್ಸವ್ರ.
ಗಮನ ಸರ್. ಹಾಂ ಹಾಂ ಸರ್.
ಹಾ ಹಾ ಅದನ್ನ ನೀವು ಪ್ರಶ್ನೆ ಮಾಡಿದ್ರಿ, ಪ್ರಶ್ನೆ ಮಾಡಿದಕ್ಕ ಹಾ ಅಲ್ಲಿಂದನ ಬರ ಐತಿ, ಮೇಲಿಂದ ಬರ ಐತಿ, ನಾವ್ ಹಂಗ ಕೊಡತ್ತೀವಿ ಅಂತ ಹೇಳ್ತಾರ.
ಅಂದ್ರೆ ಹಾಂ, ಇದಕ್ಕೆಲ್ಲ ಹಿಂಗೆ ಹೇಳ್ತಾರೆ ಸರ್ ಅವ್ರ. ಹಾಂ, ನಾವು ಕೊಡತ್ತವ ಅಂತ ಹೇಳ್ತಾರೆ ಸರ್.
ಮತ್ತು ಸರ್, ಮಕ್ಕಳಿಗೆ ಏನಾರ ಜವಾಬ್ದಾರಿ ಏನಾರ ಆದ್ರ ಅದಕ್ಕೆ ಯಾರು ಹೊಣೆಗಾರ ಅಂತ್ರಿ?
ಅವ್ರು ಬೇಜವಾಬ್ದಾರಿ ಅವರೇ ಇವ್ರು ಅನ್ನೋರಲ್ಲ ಸರ್.
ಅಲ್ಲಿ ನೀವು ಕೇಳಿದ್ರಿ ಅದ ಇದನ್ನ ತಿಂದು ಮಕ್ಕಳಿಗೆ ಏನ್ರ ಆದ್ರ ಅದಕ್ಕೆ ಜವಾಬ್ದಾರಿ ಯಾರು ಅಂತ ಕೇಳಿರಿ ನೀವು?
ಹಾಂ, ಅದನ್ನ ಕೇಳಿಲ್ಲ ಸರ್. ಅವ್ರಿಗೆ ನಮ್ಮನ್ನ ಪ್ರಶ್ನೆ ಮಾಡ್ತಾರ ಸರ್ ಅವ್ರು. ನಾವ್ ಯಾಕ ನಾವು ನಿಂತು ಮಾತಾಡೋರ್ರೆ, ನಾವು ರೈತರ ನಮ್ಮ ಒಂದಿಟ್ಟು ಹಂಗ ಹಿಂಗ ಮಾಡ್ಕಾಸ ನಮ್ಮನ್ನ ಅಂಜಿಸಿ ಬಿಡದಾರ ಸರ್ ಅವ್ರ.
ಏನಂತ? ಹಾ ಹಾ
ಅಂದ್ರ ನಿಮ್ಮನ್ನ
ಹಾಂ
ನಿಮ್ಮ
ದಬ್ಬಾಳಿಕೆ ಹೇಳ್ತಾರೆ
ಹಾಂ ಹಾಂ
ಮೇಲೇನ ದಬ್ಬಾಳಿಕೆ ಮಾಡತ್ತಾರ. ಹ್ಮ್ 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 ಹ್ಮ್
ಯಾರ? ಖಾನಾಪುರ ಅಧಿಕಾರಿ ಯಾರ?
ಹಾಂ, ಅಧಿಕಾರಿಗಳು.
ಎಷ್ಟು ಹುಡುಗರು ಇರ್ತಾರ್ರಿ? ಎಷ್ಟು ಹುಡುಗರು ಇರ್ತಾರ?
ಇಲ್ಲಿ 16 ನಂತರ ಒಂದು 7, 8, 10, 15 ಹುಡುಗರು ಇರ್ಬೋದು ಸರ್.
ಇಲ್ಲಿ ಅಂಗನವಾಡಿ ಟೀಚರ್ ಯಾರಾದಾರ?
ಹಾ ಹಾ
ಇಲ್ಲಿ ಸೀತಮ್ಮ ಗಂದಿವಾರ ಸರ್.
ಸೀತಾ ಇದೇ ಊರವ್ರು, ಇದೇ ಊರವ್ರು.
ಹಾಂ ಹಾಂ, ಇದೇ ಊರವ್ರು.
ಅವ್ರೇನಂತಾರ್ರಿ? ಅವ್ರೇನಂತಾರ್ರಿ ಇದಕ್ಕೆ?
ನಾವು ಮಾಡ್ಯಲ್ಲನ ಅಂತ ಹೇಳ್ತಾರ ಸರ್ ಅವ್ರ.
ಅಲ್ಲ, ಅವಕ್ ನೀವು ನೋಡಿದಿರಲ್ಲ ಮತ್ತಪ್ಪ, ಕಾಣತಾವ್ರಲ್ಲ ಎಲ್ಲ ನುಸಿ ಹುಳ ಎಲ್ಲ ಕಾಣತಾವು.
ಹಾಂ, ಅವ್ರು ಅಂದ್ರೆ ಗೌರ್ಮೆಂಟನ್ನು ಕೂಡ ಅವರ ಕೊಟ್ಟಿದ್ದಾರೆ ಖಾನಾಪುರ ಅಂತ, ಅವ್ರು ಅಲ್ಲಿ ಆಫೀಸ್ ಅಂತ ಬಂದೈತಿ, ನಾವ್ ಏನ್ ಮಾಡೋಣ ಅಂತಾರ ಅವ್ರು.
ಅಂದ್ರ ಅವರು ಅದ ಉತ್ತರ ಕೊಡ್ತಾರು ಮತ್ತ ಅಧಿಕಾರಿಗಳು ಅದ ಉತ್ತರ ಕೊಡತಾರ.
ಹ್ಞೂ, ಅದನ್ನ ಉತ್ತರ ಕೊಡೋದಾರ ಸರ್.
ತಾಲೂಕಾ ಆಫೀಸರು ಬಂದ ಅವರು ಅದ ಉತ್ತರ ಕೊಡ್ತಾರ.
ಹ್ಞೂ ಸರ್. ನಾವು ಕಾಂಚಿಕೊಪ್ಪ ಗ್ರಾಮದ ಸಂಜೀವ್ ಯಡಿಯೂರಪ್ಪ ಚೌರಿ.
ಹ್ಞೂ
ಈ ಅಂಗನವಾಡಿ ಇದ್ರೊಳಗೆ ರೇಷನ್ ಬಂದಿದ್ದು,
ಹ್ಞೂ
ಅದ್ರೊಳಗೆ ನುಸಿ ಆಗಿದ್ದು ಸರ.
ಹ್ಞೂ
ಆ ನುಸಿಯನ್ನು ಆಗಿದ್ದು ಅದನ್ನ ನೋಡಿ ಕಾಸ ನಾವು ಕೊಡಬೇಡ ಅಂತಂದ್ರು ರೀ ಅಂಗನವಾಡಿ ಟೀಚರ. ಮತ್ತು ಅದನ್ನ ಪದೇ ಪದೇ ಮತ್ತು ಜನರಿಗೆ ಕೊಟ್ಟಿದ್ದಾರೆ ಸರ. ಅದನ್ನ ಕೊಡಬೇಡ ಅಂತಂದ್ರು ಯಾಕೆ ಕೊಟ್ಟಿದ್ದಾರೆ ಅಂತ ಈ ಕಾಸ ನಾವು ಕೀಲಿ ಹಾಕಿದ್ವು ಸರ.
ಹ್ಞೂ
ಅದ್ರ ಬಗ್ಗೆ ಖಾನಾಪುರ ಆಫೀಸರ್ಗಳು ಬಂದ್ರಿ, ಅದ್ರ ಬಗ್ಗೆ ಎಂಕ್ವೈರಿ ತಗೋದ್ಲೆ ಅವರು.
ಹ್ಞೂ ರೀ.
ಮಾಜಿ ಸಿಎಂ ಯಡಿಯೂರಪ್ಪ ಜಾಮೀನು ವಿಚಾರಕ್ಕೆ ವಿಧಾನ ಪರಿಷತ್ ಸದಸ್ಯ ಎನ್ ರವಿಕುಮಾರ್ ಪ್ರತಿಕ್ರಿಯೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಈಗ ತಾನೇ ಹೈಕೋರ್ಟ್ನಿಂದ ಆದೇಶ ಬಂದಿದೆ, ಯಡಿಯೂರಪ್ಪ ಬಂಧನ ಮಾಡ್ತಾರೆ ಅಂತ. ಯಡಿಯೂರಪ್ಪ ಅವರಿಗೆ 82 ವರ್ಷ ವಯಸ್ಸಾಗಿದೆ, ಓಡಿ ಹೋಗುವ ವ್ಯಕ್ತಿಯಲ್ಲ. ರಾಜ್ಯದಲ್ಲಿ 4 ಬಾರಿ ಸಿಎಂ ಆಗಿದ್ದಾರೆ. ಪೋಕ್ಸೋ ಕೇಸ್ ಹಾಕಿರೋ ಮಹಿಳೆ ಯಡಿಯೂರಪ್ಪ ಅವರಿಗೆ ಕೆಟ್ಟ ಹೆಸರು ತರಲು ಮಾಡಿದ್ದಾರೆ. ಹೈಕೋರ್ಟ್ ಆದೇಶವನ್ನ ಬಿಜೆಪಿ ಸ್ವಾಗತ ಮಾಡುತ್ತೆ ಅಂತ ತಿಳಿಸಿದ್ದಾರೆ.
ಹಾಂ ಸರ್.
ಓಕೆ.
ಇದೀಗ ತಾನೇ ಹೈಕೋರ್ಟ್ನಿಂದ ಬಂದಿರತಕ್ಕಂಥ ಆದೇಶ ಏನು ಅಂತಂದ್ರೆ, ಏನು ಪೋಕ್ಸೋ ಕೇಸಿನ ಅಡಿಯಲ್ಲಿ ಯಡಿಯೂರಪ್ಪನವರನ್ನ ಬಂಧಿಸ್ತಕ್ಕಂಥ ಸಾಧ್ಯತೆ ಇದೆ ಅಂತ ಹೇಳಿ ಪತ್ರಿಕೆಗಳಲ್ಲಿ, ಟಿವಿನಲ್ಲಿ ಏನ್ ಬರ್ತಾ ಇತ್ತು. ಯಡಿಯೂರಪ್ಪ ಅವರಿಗೆ ವಯಸ್ಸು 82, ಅವರು ಓಡಿ ಹೋಗ್ತಕ್ಕಂಥ ವ್ಯಕ್ತಿ ಅಲ್ಲ. ಒಬ್ಬ ಈ ರಾಜ್ಯದ ಬಹಳ ದೊಡ್ಡ ಜನನಾಯಕ, 4 ಬಾರಿ ಮುಖ್ಯಮಂತ್ರಿಗಳಾಗಿ ಕೆಲಸವನ್ನ, ಆಡಳಿತವನ್ನ ನಡೆಸಿರ್ತಕ್ಕಂಥವ್ರು. ಅವರೆಲ್ಲರ ಆ ಒಂದು ಇತಿಹಾಸವನ್ನ ಗಮನದಲ್ಲಿ ಇಟ್ಕೊಂಡು ಏನು ಕೇಸನ್ನ ದಾಖಲಿಸಿದ್ರು, ಆ ಮಹಿಳೆ ಯಡಿಯೂರಪ್ಪನವರಿಗೆ ಕೆಟ್ಟ ಹೆಸರನ್ನ ತರೋದಕ್ಕೆ ಮತ್ತು ದ್ವೇಷದ ರಾಜಕಾರಣವನ್ನ ಮಾಡ್ಲಿಕ್ಕೆ ಏನ್ ಕೇಸನ್ನ ದಾಖಲಿಸಿದ್ರು, ಇದನ್ನ ಗಮನದಲ್ಲಿ ಇಟ್ಕೊಂಡು ಇವತ್ತು ಹೈಕೋರ್ಟ್ ಯಡಿಯೂರಪ್ಪನವರನ್ನ ಬಂಧಿಸಕೂಡ್ದು ಅನ್ನುವಂತ ಆದೇಶವನ್ನ ನೀಡಿದೆ. ಈ ಒಂದು ಬಂಧಿಸಬಾರದು ಎಂತಕ್ಕಂಥ ಆದೇಶವನ್ನ ನೀಡಿರ್ತಕ್ಕಂಥ ಹೈಕೋರ್ಟ್ನ ಆದೇಶವನ್ನ ಭಾರತೀಯ ಜನತಾ ಪಾರ್ಟಿ ಸ್ವಾಗತವನ್ನ ಮಾಡುತ್ತೆ. ಇದು ಯಡಿಯೂರಪ್ಪನವರ ದೀರ್ಘ ಹೋರಾಟಕ್ಕೆ ಸಿಕ್ಕಿರ್ತಕ್ಕಂಥ ಒಂದು ಜಯ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೇನೆ.
ಓಕೆ ಅಲ್ವಾ? ಹಾಂ ಸರ್. ಓಕೆ.
ಇದೀಗ ತಾನೇ ಹೈಕೋರ್ಟ್ನಿಂದ ಬಂದಿರತಕ್ಕಂಥ ಆದೇಶ ಏನು ಅಂತಂದ್ರೆ, ಏನು ಪೋಕ್ಸೋ ಕೇಸಿನ ಅಡಿಯಲ್ಲಿ ಯಡಿಯೂರಪ್ಪನವರನ್ನ ಬಂಧಿಸ್ತಕ್ಕಂಥ ಸಾಧ್ಯತೆ ಇದೆ ಅಂತ ಹೇಳಿ ಪತ್ರಿಕೆ.
ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿಗೆ ನೂತನ ಸಂಸದ ಸಾಗರ್ ಈಶ್ವರ್ ಖಂಡ್ರೆ ಭೇಟಿಯನ್ನು ನೀಡಿದರು. ಇಲ್ಲಿನ ಕೊಹಿನೂರ್ ಹೋಬಳಿಯ ಕೊಹಿನೂರ್, ಅಟ್ಟೂರ್, ಕೊಹಿನೂರ್ ವಾಡಿ, ಲಾಡವಂತಿ, ಸರಜವಾಳಗ ಗ್ರಾಮಗಳ ಸುತ್ತಮುತ್ತ ಮಳೆಯಿಂದ ಹಾನಿಗೊಳಗಾದ ಪ್ರದೇಶಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ರೈತರ ಹೊಲ ಗದ್ದೆಗಳಿಗೆ ನೀರು ನುಗ್ಗಿ ಮಣ್ಣು ಕೊಚ್ಚಿಕೊಂಡು ಹೋಗಿ ರೈತರಿಗೆ ಸಾಕಷ್ಟು ಪ್ರಮಾಣದ ಹಾನಿಯಾಗಿದ್ದು, ಜೊತೆಗೆ ರಸ್ತೆಗಳ ಸಂಪರ್ಕ ಕೂಡ ಕಡಿತಗೊಂಡಿದೆ. ಇನ್ನು ಅಧಿಕಾರಿಗಳು ತ್ವರಿತಗತಿಯಲ್ಲಿ ಹಾನಿಯನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಸಂಸದ ಸಾಗರ್ ಖಂಡ್ರೆ ಸೂಚನೆ ನೀಡಿದರು.
ಚಾನ್ಸಸ್ ಅವ ಸರ್.
वो फुटे सर और लगा वाला फोन और
और 200 एकड़ जमीन खराब हो जाता है।
और 200 एकड़ जमीन
हाँ, 200 एकड़ भी होता है, पूरा।
हाँ, ಇದರ್ದಿಂದ ಸರ್ ಅದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಅದ ಸರ್.
उसके तो तहसीलदार साहब को बहुत रिक्वेस्ट करा,
ಈಗ ಲಘು ಆಗಾಗದಕ್ಕೆ ಏನ್ರೇ ಮಾಡ್ದಾರಲ್ಲ ಉಳಿತದ ಸರ್, ಇಲ್ಲಾಂದ್ರೆ ಭಾಳ ಕಷ್ಟ ಆಗ್ತದೆ ರೈತರಿಗೆ.
आज भी बात करें तहसीलदार साहब को, उन्होंने करते करते बोल रहे और मेरे को नहीं आता डिपार्टमेंट
ಹಾ, ನಿಮ್ ತಹಸೀಲ್ದಾರ್ ಅವ್ರು ಬಂದ್ ನೋಡ್ಯಾರ ಸರ್.
नहीं, अभी आए हैं तहसीलदार, किधर है वो?
नहीं आता। आप जरा बात करो, तुम बात करो।
ಇಲ್ಲಿ ಇಲ್ಲೇ ಹರ ಅಂತ ಹೇಳಿ.
ಬರ್ರಿ ಬರ್ರಿ.
ನೀವು ಹೋಗ್ಲಕ್ ಬರಲ್ಲ.
ಸರ್, ಇಲ್ಲಿ
ಮತ್ತೆ ಅಟ್ಟೂರ್ ಕೆರೆಗಳು ಒಂದ್ 2 ದಿವಸ ಮುಂಚೆ ಭಾರಿ ಮಳೆ ಆಗಿನ ಸಲಕ್ಕಿಂದು ಒಡೆದಿದ್ದಗೋಸ್ಕರ ನಾವು ಇವತ್ತಿನ ಪರಿಶೀಲನೆಗೋಸ್ಕರ ನಾವು ಬಂದಿದ್ದೀವಿ. ನಾವು ಅಧಿಕಾರಿಗಳಿಗೆ ಮಾತಾಡಿದಾಗ ಅವ್ರು ಹೇಳಿದ್ದಾರೆ ಕಿ ಬರೀ 3-4 ಗಂಟೆಗಳಲ್ಲಿ 180 ಮಿಲಿಮೀಟರ್ ಮಳೆ ಬಂದಿದ್ದಗೋಸ್ಕರ ಮಳೆ ಜಾಸ್ತಿಯಾಗಿ ಕೆರೆ ಒಡೆದಿದ್ದಾವೆ. ಈ ಕೆರೆ ಆಲ್ಮೋಸ್ಟ್ 39 ವರ್ಷ ಮುಂಚೆ ಕಟ್ಟಿರೋ ಕೆರೆ, ಇಲ್ಲಿವರೆಗೆ ಯಾವತ್ತೂ ಒಡೆದಿಲ್ಲ. ಅದಕ್ಕೆ ಸಾಕಷ್ಟು ರೈತರ ಹೊಲಗಳು ಹಾಳಾಗಿದ್ದಾವೆ. ನಾವು ಅಧಿಕಾರಿಗಳಿಗೆ ಮಾತಾಡಿದ್ದೀವಿ. ಒಂದ್ ವಾರದಲ್ಲಿ ಅಧಿಕಾರಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ ಕಿ ತಾವು ಬೇಗನೆ ಬೇಗ ನೀವು ವರದಿ ಕೊಡ್ರಿ. NDRF National Disaster Relief Fund ವತಿಯಿಂದ ಪರಿಹಾರ ಸಿಗುತ್ತಂತ ಹೇಳಿದ್ದಾರೆ. ಅದಕ್ಕೆ ಎಷ್ಟಾಯ್ತು ಅಷ್ಟು ಬೇಗ ನಾನು ರೈತರಿಗೆ ಭರವಸೆ ಕೊಡ್ತೀನಿ ಅವ್ರಿಗೆ ನಾನು ಪರಿಹರಿಸ್ಕೊಡುವ ಕೆಲಸ ನಾವು ಮಾಡ್ತೀವಿ. ಮತ್ತೆ ಯಾವುದೇ ರೈತರಿಗೆ ಅನ್ಸ್ತು ನಮ್ಗೆ ಅನ್ಯಾಯ ಆಗ್ತಾ ಇದೆ, ನಮ್ಮ ಹೊಲ ಅವ್ರು ಸರ್ವೆ ಮಾಡ್ತಾ ಇರುವಾಗ ಕರೆಕ್ಟ್ ಆಗಿ ಮಾಡಿಲ್ಲ, ನಮ್ದು ಹೊಲ ಹಾಳಾಗಿದೆ ಅಂತಂದ್ರೆ ತಾವು ನಮ್ಗೆ ಬಂದು ಭೇಟಿ ಮಾಡ್ಬೋದು. ನ್ಯಾಯ ಪರವಾಗಿ ನಿಮ್ಗೋಸ್ಕರ ನಾವು ಕೆಲಸ ಮಾಡಿ ನಿಮ್ಗೆ ಪರಿಹರಿಸ್ಕೊಡುವ ನಾವು ಕೆಲಸ ಮಾಡ್ತೀವಿ ಅಂತ ನಾನು ಹೇಳುತ್ತೇನೆ. ಮತ್ತೆ ಅಟ್ಟೂರ್ ಕೆರೆಗಳು ಒಂದ್ 2 ದಿವಸ ಮುಂಚೆ ಭಾರಿ ಮಳೆ ಆಗಿನ ಸಲಕ್ಕಿಂದು ಒಡೆದಿದ್ದಗೋಸ್ಕರ ನಾವು ಇವತ್ತಿನ ಪರಿಶೀಲನೆಗೋಸ್ಕರ ನಾವು ಬಂದಿದ್ದೀವಿ. ನಾವು ಅಧಿಕಾರಿಗಳಿಗೆ ಮಾತಾಡಿದಾಗ ಅವ್ರು ಹೇಳಿದ್ದಾರೆ ಕಿ ಬರೀ 3-4 ಗಂಟೆಗಳಲ್ಲಿ 180 ಮಿಲಿಮೀಟರ್ ಮಳೆ ಬಂದಿದ್ದಗೋಸ್ಕರ ಮಳೆ ಜಾಸ್ತಿಯಾಗಿ ಕೆರೆ ಒಡೆದಿದ್ದಾವೆ. ಈ ಕೆರೆ ಆಲ್ಮೋಸ್ಟ್ 39 ವರ್ಷ ಮುಂಚೆ ಕಟ್ಟಿರೋ ಕೆರೆ, ಇಲ್ಲಿವರೆಗೆ ಯಾವತ್ತೂ ಒಡೆದಿಲ್ಲ. ಅದಕ್ಕೆ ಸಾಕಷ್ಟು ರೈತರ ಹೊಲಗಳು ಹಾಳಾಗಿದ್ದಾವೆ. ನಾವು ಅಧಿಕಾರಿಗಳಿಗೆ ಮಾತಾಡಿದ್ದೀವಿ. ಒಂದ್ ವಾರದಲ್ಲಿ ಅಧಿಕಾರಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ ಕಿ ತಾವು ಬೇಗನೆ ಬೇಗ ನೀವು ವರದಿ ಕೊಡ್ರಿ. NDRF National Disaster Relief Fund ವತಿಯಿಂದ ಪರಿಹಾರ ಸಿಗುತ್ತಂತ ಹೇಳಿದ್ದಾರೆ. ಅದಕ್ಕೆ ಎಷ್ಟಾಯ್ತು ಅಷ್ಟು ಬೇಗ ನಾನು ರೈತರಿಗೆ ಭರವಸೆ ಕೊಡ್ತೀನಿ ಅವ್ರಿಗೆ ನಾನು ಪರಿಹರಿಸ್ಕೊಡುವ ಕೆಲಸ ನಾವು ಮಾಡ್ತೀವಿ. ಮತ್ತೆ ಯಾವುದೇ ರೈತರಿಗೆ ಅನ್ಸ್ತು ನಮ್ಗೆ ಅನ್ಯಾಯ ಆಗ್ತಾ ಇದೆ, ನಮ್ಮ ಹೊಲ ಅವ್ರು ಸರ್ವೆ ಮಾಡ್ತಾ ಇರುವಾಗ ಕರೆಕ್ಟ್ ಆಗಿ ಮಾಡಿಲ್ಲ, ನಮ್ದು ಹೊಲ ಹಾಳಾಗಿದೆ ಅಂತಂದ್ರೆ ತಾವು ನಮ್ಗೆ ಬಂದು ಭೇಟಿ ಮಾಡ್ಬೋದು. ನ್ಯಾಯ ಪರವಾಗಿ ನಿಮ್ಗೋಸ್ಕರ ನಾವು ಕೆಲಸ.
ಸರ್, ಬರ್ರಿ ಸರ್.
ಇವಿಷ್ಟು ಇವರೆಗಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಅಪ್ಡೇಟ್ಸ್ ಆಗಿ ನೋಡ್ತಾ ಇರಿ EDENS. ನಿಮ್ಮೊಂದಿಗೆ ನಾವಿದ್ದೇವೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
June 23ರಂದು ಬೆಳಗ್ಗೆ 6:30ರಿಂದ ಸಂಜೆ 5:30ರವರೆಗೆ ಮಹಾಕಾಲೇಶ್ವರ ಗೋ ಸಂಸ್ಥಾನದ ವತಿಯಿಂದ learning home therapy, health benefits, scientific analysis Agnihotra kit ನೀಡಲಾಗುವುದು. ಬನ್ನಿ, ನಿಮ್ಮ ಆರೋಗ್ಯ ಮತ್ತು ಅಭ್ಯುದಯವನ್ನ ಸಾಧಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8095064338.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.